ಏಪ್ರಿಲ್ 19 ಪ್ರವೀಣ್ ತೇಜ್ ಸರ್ ಮತ್ತೆ ಆಶಿಕಾ ಮೇಡಮ್ ಮಾಡಿರೋ ಓಟು ರಿಲೀಸ್ ಆಕ್ಸಿಜನ್. ಮತ್ತೆ ಅದಾದ್ಮೇಲೆ ರಿಷಿ ಸರ್ ಬಂದಿದ್ದಾರೆ, ಮತ್ತೆ ಆ ಡೈರೆಕ್ಟರ್ ವಿಕ್ಕಿನೂ ಬಂದಿದ್ದಾರೆ. ಅವ್ರು ನಮ್ಮ ಅಸೋಸಿಯೇಟ್ ಆಗಿ ವರ್ಕ್ ಮಾಡಿದ್ರು. ಸೊ ರಾಮನ ಅವತಾರ ರಿಲೀಸು, ಅದಾದ್ಮೇಲೆ ಕಾಲಪತ್ರ ರಿಲೀಸು, ಆಮೇಲೆ ಪಪ್ಪಿಲ ಹಿಂದಿ ಮೂವಿ ಮಾಡ್ತಾ ಇದ್ದಾನೆ ಸಂತು, ಅದ್ರ ಪ್ರೆಸ್ ಮೀಟ್ ಕನ್ನಡದಲ್ಲಿ ಮಾಡಿಲ್ಲ. ಸೊ ಇವೆಲ್ಲ ಕವರ್ ಅಪ್ ಮಾಡೋಣ ಅಂತ ಕನ್ನಡ.
ಎಷ್ಟು ಒಳ್ಳೆಯವ್ರು ಸರ್ ನೀವು, ಎಷ್ಟು ಒಳ್ಳೆಯವ್ರು ಸರ್. ನಿಮ್ ತರ ನಿರ್ದೇಶಕರು ಬೇಕು ಸರ್ ಇಂಡಸ್ಟ್ರಿ. ತುಂಬಾ ಒಳ್ಳೆಯವ್ರು ನೀವು.
ಅಂದ್ರೆ ನಾನು ಅದು ಪುಷ್ಕರ್ ಸರ್ ಲಾಸ್ಟ್ ಹೇಳಿದ್ರು ಪುಷ್ಕರ್ ಸರ್ ಅಂತ.
ಅದು ಹೇಳ ಲಾಸ್ಟ್ ಇವೆಂಟ್ ಅಲ್ಲಿ ಕ್ರಾಸ್ ಪ್ರಮೋಷನ್ ಆಯ್ತು, ಅದಕ್ಕೆ ಇಲ್ಲಿ ಹೇಳಿಲ್ಲ.
ಪುಷ್ಕರ್ ಸರ್ ಆ ಮೂವಿ ನೋಡಿಲ್ಲ ಗೊತ್ತಾ? ಯಾಕಂದ್ರೆ ಅವರು ಬೇರೆದ್ ಮಾಡು ಅಂತಾರೆ. ಆಕ್ಚುಲಿ ಒಂದು ಸರಳ ಪ್ರೇಮ ಕಥೆ ನೋಡಿದವರೆಲ್ಲ ಅವತಾರ ಪುರುಷ ನೋಡ್ತಾರೆ. ಆ ಮೂವಿಲಿ 3 ನಿಮಿಷ ಕಂಟೆಂಟ್ ಇದೆ ಅವತಾರ ಪುರುಷದ, ಅದು ಗೊತ್ತಿಲ್ಲ ಅವ್ರಿಗೆ. So
Branding, promotion, marketing Suni sir ನೋಡ್ ಕಲ್ತ್ಕೋಬೇಕು.
ಮೋಹನ್ ಫಿಲಮ್ಸ್ ಅವರು ಅಂದ್ರೆ ಎಲ್ಲಾರ್ದು ನಾವು ಅವತ್ತಿಂದ ಹೇಳ್ಕೊಂಡ್ ಬಂದಿದೀವಿ ಅಂದ್ರೆ ಈಗ ಮನೆಯವ್ರು ಆಗಿದ್ದಾವೆ ನಾವು. ಸೊ thanks ಹೇಳೋದು ಅವೆಲ್ಲ ಮುಗ್ದೋಗಿದೆ. ಎಲ್ಲಾನು ಲಾಸ್ಟ್ ಪ್ರೆಸ್ ಮೀಟ್ ಅಲ್ಲಿ ಹೇಳಾಗಿದೆ. ಏಪ್ರಿಲ್ 5ಕ್ಕೆ ಬರ್ತಾ ಇದೀವಿ. ಅಫ್ಕೋರ್ಸ್ ತುಂಬಾ ಸಿಂಪಲ್ ಆಗಿ ಹೇಳ್ತೀನಿ, ಪುಷ್ಕರ್ ಸರ್ ಈ ಮಾತು ಇಷ್ಟ ಆಗಲ್ಲ, ಬಟ್ ನಾನು ಇದನ್ನೇ ಹೇಳಕ್ಕೆ ರೆಡಿ ಇರೋದು. ಪಾರ್ಟ್ 1 ಥಿಯೇಟರ್ ಒಂದು 2-2.5 ಕೋಟಿ ಶೇರ್, ಅಥವಾ ಅಮೆಝಾನ್ ಅಲ್ಲಿ 1.5 ಕೋಟಿ ಅಷ್ಟು, ಮತ್ತೆ ಸುವರ್ಣದಲ್ಲಿ ಒಂದು 6 ಬಂದಿತ್ತು ಒಂದು ಟೈಮ್ TRP, ಅದೇ ರೀತಿ ಮತ್ತೆ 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 ಪ್ಲೇ ಆಗಿದೆ. ಸೊ ಅಷ್ಟು ನೋಡಿದ್ದು ಒಂದು 7ರಿಂದ 9 ಕೋಟಿಯ ಶೇರ್ ಬರಬೇಕು, ಅಷ್ಟು ಜನ ಥಿಯೇಟರ್ಗೆ ವಿಸಿಟ್ ಮಾಡಬೇಕು ಅಂತ ನಮ್ಮ ಆಸೆ ಇದೆ. ಬಟ್ ಗೊತ್ತಿಲ್ಲ ಏನಾಗುತ್ತೆ ಅಂತ, ಬಟ್ ಹೋಪ್ಸ್ ಇದೆ. ತುಂಬಾ ಜನ ನಮ್ಗೆ ಆಗ್ತಿರ್ತಾರೆ, ಗುರು ಏಪ್ರಿಲ್ 5 ರಿಲೀಸು ಪ್ರಮೋಷನ್ ಮಾಡ್ತಿಲ್ಲ, ಪ್ರಮೋಷನ್ ಮಾಡ್ತಿಲ್ಲ ಅಂತ. ಅವ್ನು ಆಲ್ರೆಡಿ ಏಪ್ರಿಲ್ 5 ರಿಲೀಸು ಪ್ರಮೋಷನ್ ಮಾಡ್ತಿಲ್ಲ ಅಂತ ಇರ್ತಾನೆ. ನಾನು ಅವ್ನಿಗೆ ಏನ್ ಪ್ರಮೋಷನ್ ಮಾಡೋಕೆ, ಅವ್ನಿಗೆ ಗೊತ್ತಲ್ವಾ ಏಪ್ರಿಲ್ 5 ರಿಲೀಸ್ ಅಂತ. ಪ್ರಮೋಷನ್ ಅದು ಯಾರಿಗೆ ಮಾಡ್ತಿಲ್ಲ ಅಂದ್ರೆ ಅವ್ನಿಗೆ ರೀಚ್ ಆಗ್ತಿರಲ್ಲ, ಅವ್ನಿಗೆ ಅವತಾರ ಪುರುಷ ಅನ್ನೋದು ಗೊತ್ತಿರಲ್ಲ, ಅವನ್ನೋಗಿ ಹುಡಿಕೊಂಡು ಮಾಡ್ಬೇಕು. ಬಟ್ ಇವತ್ತಿನ ಸ್ಥಿತಿಲಿ ತುಂಬಾ ಕಷ್ಟ ಇದೆ. ಅಂದ್ರೆ ಸಿನಿಮಾಟಿಕ್ ರಿಸಲ್ಟ್ ರಿಟರ್ನ್ಸ್ ಮತ್ತೆ ಪ್ರಮೋಷನ್. ನಿಮ್ಗೆ ಒಂದ್ ಸಿನಿಮಾ ನಾರ್ಮಲ್ ಆಡಿಯನ್ಸ್ ಗೊತ್ತಾಗಬೇಕು ಅಂದ್ರೆ 1 CR ಬೇಕೇ ಬೇಕು ಒಂದ್ ಫಿಲಂ ಪ್ರಮೋಷನ್ಗೆ. ಸೊ ಅಷ್ಟನ್ನೇ ರಿಟರ್ನ್ ಮಾಡೋದು ಹೊಸಬ್ರು ಮೂವಿಗಳಿಗೆ ತುಂಬಾ ಕಷ್ಟ ಆಗುತ್ತೆ. ಬಟ್ ನಮ್ಮ ಮೂವಿಗೆ ಏನಕ್ಕೆ ನಾವು ಅಂದ್ರೆ ಆಫ್ಟರ್ ರಿಲೀಸ್ ಪ್ರಮೋಷನ್ ಅಂತ ಪ್ಲಾನ್ ಮಾಡ್ಕೊಂಡು, ಯಾಕಂದ್ರೆ ರಿಸಲ್ಟ್ ಇಟ್ಕೊಂಡು ಪ್ರಮೋಟ್ ಮಾಡೋಣ ಅನ್ನೋದು ನಮ್ಮ ಮೇನ್ ಇಂಟೆನ್ಷನ್. ಪಾರ್ಟ್ 1 ನೋಡಿರೋನ್ ಆಲ್ರೆಡಿ ತುಂಬಾ ಜನ ನಮ್ಗೆ ಕೇಳಿದಾರೆ ಪಾರ್ಟ್ 2 ನೋಡ್ಬೇಕು, ಪಾರ್ಟ್ 2 ನೋಡ್ಬೇಕು ಅಂತ. ಸೊ ನಾವು ಪಾರ್ಟ್ 2 ಬರ್ತಿದೀವಿ ಅಂತ ಅಷ್ಟೇ ನಾವು ಹೇಳ್ತಿರೋದು. ಸೊ ಪಾರ್ಟ್ 2 ಬಂದು ನೋಡಿದ್ಮೇಲೆ ಆ ರಿಸಲ್ಟ್ ಇಟ್ಕೊಂಡು ಪ್ರಮೋಷನ್ ಮಾಡೋಣ ಅನ್ನೋದು ಒಂದು ಪ್ಲಾನ್ ಅಲ್ಲಿ ಹೋಗ್ತಿದೀವಿ ಅಷ್ಟೇ.
ಈಗ ಪ್ರೇಮ್ ಸರ್ ಎಲ್ರು ಈ ಬಂದಿರುವಂತ ಗೆಸ್ಟ್ ಎಲ್ಲ ಮಾತಾಡ್ತಾ ಇದ್ರು ಅಂದ್ರೆ ನಿಮ್ ಜಾನರ್ಗಳ ಬಗ್ಗೆ. ನಮಗೂ ಅಷ್ಟೇ ಸಿಂಪಲ್ ಆಗಿ ಒಂದ್ ಲವ್ ಸ್ಟೋರಿ.
ಅಲ್ಲ, ಸಂತು ಕರೆಕ್ಟ್ ಆಗಿ ಹೇಳ್ದ. ಆ ಧೈರ್ಯನ ಮೆಚ್ಚಿ ಆಕ್ಟರ್ಸ್ ನನಗೆ, ನಾನು ಇನ್ನೂ 10 ಕತೆ ಮಾಡ್ತೀನಿ, ನಾನೊಬ್ಬ ರೈಟರ್, ಸೊ 10 ತರ ಮಾತಾಡ್ತೀನಿ. ಸೊ ನಮ್ಮನ್ನ ನಂಬಿ ಡೇಟ್ ಕೊಡೋ ಆರ್ಟಿಸ್ಟ್ಗಳಿಗೂ,
ನೀವು ಒಂಚೂರು ಹಿಂದೆ ಬನ್ನಿ ಸರ್, ಮಾತಾಡ್ತಾ ಮಾತಾಡ್ತಾ ಮುಂದೆ ಹೋಗ್ತಾ ಇದ್ದೀರಾ ಎಕ್ಸೈಟ್ಮೆಂಟ್ ಅಲ್ಲಿ. ಅದೇ
ಸೊ ಆರ್ಟಿಸ್ಟ್ಗಳು ಮತ್ತೆ ದುಡ್ಡಾಕ ಪ್ರೊಡ್ಯೂಸರ್ ಇವರಿಬ್ರು ಇರೋರು.
ಅದೇ ಅವತಾರ ಪುರುಷ ಪಾರ್ಟ್ 1 ನೋಡಿದಾಗ ನಮ್ಗೆ ಇದೇನೋ ಇಷ್ಟು ಡಿಫ್ರೆಂಟ್ ಜಾನರ್ ಮಾಡಿದಾರಲ್ಲ, Simple Suni ಸರ್ ಅಲ್ವಲ್ಲ ಇದು ಜಾನರ್ ಅನ್ಸಿದ್ ಹೌದು. ಬಟ್ ಈ ಟ್ರೇಲರ್ ನೋಡಿದ್ರೆ ಏನೋ ನೀವು ಇನ್ನೂ ನೆಕ್ಸ್ಟ್ ಲೆವೆಲ್ ಅಲ್ಲಿ.